ಬೆಳಗ್ಗೆನೆ ಎಷ್ಟೋ ಮುತುವರ್ಜಿಯಿಂದ ಮುಂದಿನ ಒಂದು ಆಗುಹೋಗುಗಳ ಆಸೆಗಳಿಂದ ಬಂದಿರತಕ್ಕಂಥ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಹೃದಯಪೂರ್ವಕವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಸ್ನೇಹಿತರೆ, ಇದು ತೊಂಬತ್ಮೂರನೇ ಮಾಸಿಕ ಸಭೆ ಅಂತ ಅಂದ್ರೆ ಹತ್ರ ಹತ್ರ ಒಂದು ಎಂಟು ವರ್ಷ, ಮೂರು ತಿಂಗಳು ಕಡಿಮೆ, ಎಂಟು ವರ್ಷದಿಂದ ಈ ಸಂಘಟನೆ ಸಂಘಟನೆಯನ್ನ ಈ ಮಾಸಿಕ ಸಭೆಗಳನ್ನ ಯಶಸ್ವಿಯಾಗಿ, ಅತ್ಯಂತ ಯಶಸ್ವಿಯಾಗಿ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಅದರ ಉದ್ದೇಶ ಏನು, ಅದಕ್ಕೆ ಹಿಂದಿನ ಒಂದು ಬ್ಯಾಕ್ಗ್ರೌಂಡ್ ಸಪೋರ್ಟ್ ಅಂತಾರಲ್ಲ, ಅದು ಏನಂತಂದ್ರೆ ತಾವೇ, ಬೇರೆ ಇನ್ಯಾರೋ ನಮಗೆ ರಾಜಕೀಯ ವ್ಯಕ್ತಿಗಳು ಬೇರೆ ಇರ್ತಕ್ಕಂಥ ಬೇರೆ ಏನು ಸಪೋರ್ಟ್ ಇಲ್ಲ. ನಮ್ಮ ಸಂಘಟನೆಗೆ E P S ninety five ನಿವೃತ್ತರ ಒಂದು ಆಗು ಹೋಗುಗಳ ಬಗ್ಗೆ ಹೋರಾಟ ಮಾಡ್ತಕ್ಕಂಥ ಪ್ರತಿಯೊಂದು ಸಂಘಟನೆಯ ಹಿಂದೆ ಇರ್ತಕ್ಕಂಥವ್ರು ನಮ್ಮ ನಿವೃತ್ತರೇ. E P S ninety five ನಿವೃತ್ತರು ಅಂದ್ರೆ ದೇಶದ ಎಲ್ಲಾ ಭಾಗಗಳಲ್ಲೇ ಇರ್ತಕ್ಕಂಥವ್ರು ಎಲ್ಲಾರೂ ಸೇರ್ತಾರೆ. ಅದರಲ್ಲಿ ದೇಶದ ಎಲ್ಲಾ ಭಾಗಗಳಲ್ಲಿ ಮಾತಾಡ್ತಕ್ಕಂಥವ್ರು ದೊಡ್ಡವರು ಬೇರೆ ನಾಯಕರು ಇದ್ದಾರೆ. ಆದ್ರೆ ಈಗ ನಮ್ಮ ಈ ಸುಪ್ರೀಂ ಕೋರ್ಟ್ ಅಲ್ಲಿ ಈ ನಿವೃತ್ತರ E P S ninety five ಕೇಸುಗಳು ನಡೆಸ್ತಕ್ಕಂಥವ್ರು ನಾವು ಕಮಾಂಡರ್ ಅಶೋಕ ರಾವತ್ ರವರ ನೇತೃತ್ವದಲ್ಲಿ ಏನ್ ನಡೀತಾ ಇದೆ, ದೇಶದಾದ್ಯಂತ ನಡೀತಾ ಇದೆ E P S ninety five ಹೋರಾಟದ್ದು. ಆ ಹೋರಾಟಕ್ಕೆ ನಾವು ಸಂಪೂರ್ಣವಾಗಿ ಬೆಂಬಲವನ್ನ ವ್ಯಕ್ತಪಡಿಸ್ತಾ ಇದ್ದೀವಿ. ಯಾಕಂದ್ರೆ ರಾಷ್ಟ್ರದಾದ್ಯಂತ, ದೇಶದಾದ್ಯಂತ ಇರ್ತಕ್ಕಂಥವ್ರು, ದೇಶದಾದ್ಯಂತ ಬೇರೆ ಕಡೆಯಿಂದ ಎಲ್ಲಾ ರಾಜ್ಯಗಳಲ್ಲೂ ಹೋರಾಟಗಳನ್ನ, ಸಂಘಟನೆಗಳನ್ನ ಕಟ್ಕೊಂತ ಹೋಗ್ತಾ ಇರೋರು, ಹೋರಾಟ ನಡೆಸ್ತಾ ಇರೋರು ಕಮಾಂಡರ್ ಅಶೋಕ್ ರಾವತ್ ರವರು. ಅವರಿಗೆ ನಮ್ಮ ಸಂಪೂರ್ಣವಾದ ಬೆಂಬಲ ಇದೆ. ನಮ್ಮ ಕರ್ನಾಟಕದಲ್ಲಿ K S R T C ಅವರು, ಬಿ ಎಂ ಟಿ ಸಿ ಅವರು, ನಾಲ್ಕು ನಿಗಮಗಳ ನಿವೃತ್ತ ನೌಕರರು. ಯಾಕಂತಂದ್ರೆ ಅವ್ರನ್ನೇ ಪ್ರತ್ಯೇಕವಾಗಿ ಅಂದ್ರೆ ನಂದೊಂದು ಸ್ವಾರ್ಥ ಇದೆ. ನಾನು ಮೂವತ್ತೇಳು ವರ್ಷ ಸರ್ವಿಸ್ ಮಾಡಿ ನಿವೃತ್ತರಾಗಿದ್ದೀನಿ. ತಾವೆಲ್ಲರೂ ಅದೇ ತರ ಮೂವತ್ತರಿಂದ ನಲವತ್ತು ವರ್ಷ ವಯಸ್ಸಾಗಿರುವವರೆಗೂ ದುಡಿದು ಅರವತ್ತು ವರ್ಷ ವಯಸ್ಸಾಗಿರುವ ರಿಟೈರ್ಡ್ ಆಗಿದ್ದೀರಾ. ಆದ್ರೆ ನಮಗೆ ಯಾವುದೇ ಒಂದು ಆ ನಿವೃತ್ತರಾದ ಮೇಲೆ ಪ್ರತಿಫಲ ಏನು ಸಿಗ್ತಾ ಇಲ್ಲ. ಸಾವಿರ, ಸಾವಿರದ ಐನೂರು, ಎರಡು ಸಾವಿರ, ಎರಡೂವರೆ ಸಾವಿರ ಇದು ಎಲ್ಲರಿಗೂ ಗೊತ್ತಿದೆ. ಈ ಒಂದು ಹೋರಾಟಗಳಲ್ಲಿ ಯಾಕಂದ್ರೆ ಮೂರುವರೆ ನಾಲ್ಕು ಲಕ್ಷ ಜನ ನಮ್ಮ ರಾಜ್ಯದಲ್ಲೇ ಇರ್ತಾರೆ ಅನ್ನೋ ಒಂದು ಅಂಕಿಅಂಶಗಳು ಸಹಿತ ಹೇಳ್ತಾ ಇದ್ದಾರೆ. ಆದ್ರೆ ಮೂರುವರೆ ಲಕ್ಷ ಇರುವುದು ಮೂರು ಸಾವಿರ ಇಲ್ಲಿ ನಮ್ಮ ಎಲ್ಲಿಗೆ ಹೋದ್ರೂ ಕೂಡ ನಮ್ಮ ನಾಲ್ಕು ನಿಗಮಗಳ ನಿವೃತ್ತ ನೌಕರರು ಮಾತ್ರ, ಸಾರಿಗೆ ಸಂಸ್ಥೆಯ ನಿವೃತ್ತ ನೌಕರರು ಮಾತ್ರನೇ ಕಾಣಿಸ್ತಾ ಇದ್ದಾರೆ ಜಾಸ್ತಿ ಜನ. ಅಂದ್ರೆ ಬೇರೆಯವ್ರು ಬರ್ತಾ ಇಲ್ಲ ಅಂತ ಅಂದ್ಬಿಟ್ಟು ಕಡಿಮೆ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಅದಕ್ಕೋಸ್ಕರ ಏನಾದ್ರೂ ಒಂದು ಅನುಕೂಲ ಆದ್ರೆ ಈ E P S ninety five supreme ಕೋರ್ಟ್ದಾಗ್ಲಿ, ಈ ಪೆನ್ಷನ್ ವಿಷಯದಲ್ಲಿ ಏನಾದ್ರೂ ಆದ್ರೆ ಅದು ಮೊದಲು ನಮ್ಮ ಸಾರಿಗೆ ಸಂಸ್ಥೆಯ ನಿವೃತ್ತ ನೌಕರರಿಗೆ ಸಿಗಬೇಕನ್ನೋದು ನನ್ನ ಆಸೆ. ಅದೊಂದು ಸ್ವಾರ್ಥ ನಂದು.
ಆಮೇಲೆ ಎಲ್ಲರಿಗೂ ಬೇಕಾದ್ರೆ ಹೋಗ್ಲಿ. ಆದ್ರೆ ಎಂಟು ವರ್ಷಗಳಿಂದ ಪ್ರತಿಯೊಂದು ಹೋರಾಟಗಳಲ್ಲೂ ಮಾಸಿಕ ಸಭೆಯಲ್ಲಿ ಲಾಲ್ಬಾಗಲ್ಲಿ ಇರ್ಬೋದು, ಪಿ ಎಫ್ ಆಫೀಸ್ ಮುಂದೆ ಇರ್ಬೋದು, ನೂರಕ್ಕೆ ತೊಂಬತ್ತ ಐದು ಪರ್ಸೆಂಟ್ ಅಂದ್ರೆ ತಪ್ಪಾಗಲಾರದು ಎಲ್ಲ ನಮ್ಮ ಸಾರಿಗೆ ಸಂಸ್ಥೆಯ ನಿವೃತ್ತ ನೌಕರರೇ ಭಾಗವಹಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ಆ ಸೌಲಭ್ಯನ ಸಿಕ್ಕಿದ್ರೆ ನಮಗೆ ಸಿಗ್ಲಿ ಅಂತ ಅನ್ನೋದಷ್ಟೇ, ಬೇರೆ ಉದ್ದೇಶ ಏನಿಲ್ಲ. ಇರ್ಲಿ, ಇದು ಸುಪ್ರೀಂ ಕೋರ್ಟ್ ಅಲ್ಲಿ ಆಗಿರೋ ವಿಷಯಗಳು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಆಗಿರೋದು ಎಲ್ಲರಿಗೂ ಗೊತ್ತಿದೆ ನಿಮಗೆ. ಇಪ್ಪತ್ಮೂರರಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರರಲ್ಲಿ ಎರಡು ಸಾರಿ, ಇಪ್ಪತ್ನಾಲ್ಕರಲ್ಲಿ ಎರಡು ಸಾರಿ, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಎರಡು ಸಾರಿ ದೆಹಲಿಯಲ್ಲಿ ನಮ್ಮ ಕಮಾಂಡರ್ ಅಶೋಕ್ ರಾವತ್ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆದಿದೆ, ನಿರಾಹಾರ ದೀಕ್ಷೆಗಳು ನಡೆದಿದೆ. ಎಲ್ಲ ಕೇಂದ್ರ ಅದಕ್ಕೆ ಸಂಬಂಧಿಸಿದ ಮಂತ್ರಿಗಳನ್ನ ಭೇಟಿಯಾಗಿ ವಿಷಯ ತಿಳಿಸಿ ಮನವಿ ಪತ್ರಗಳನ್ನು ಸಲ್ಲಿಸಿದ್ದಾರೆ. ಆದರೆ ಯಾವುದೇ ವಿಧವಾದ ಪ್ರತಿಫಲ ಸಿಗ್ತಾ ಇಲ್ಲ. ಈಗ ಮೊನ್ನೆ ಆಗಸ್ಟ್ ನಾಲ್ಕು ಐದರಂದು ಕೂಡ ನಮ್ಮ ಕರ್ನಾಟಕದಿಂದ ಎಷ್ಟೋ ಜನ ಹೋಗಿದ್ರು. ಅದರಲ್ಲಿ ನಮ್ಮ ಕೆ ಎಸ್ ಆರ್ ಟಿ ಅವರು ಬಹಳ ಜನ ಹೋಗಿದ್ದಾರೆ. ಅಲ್ಲಿ ನಾಲ್ಕು ಐದು ಧರಣಿ ಮಾಡಿದ್ದಾರೆ, ಸಭೆಗಳನ್ನು ಮಾಡಿದ್ದಾರೆ. ಆದರೂ ಕೂಡ ಪಿ ಎಫ್ ಆಫೀಸ್ನವರು ಅದಕ್ಕೆ ಸಂಬಂಧಿಸಿದ ಕೇಂದ್ರ ಸರ್ಕಾರದ ಮಂತ್ರಿಗಳು ಜಗ್ತಾ ಇಲ್ಲ, ಏನೂ ಆಗಿಲ್ಲ ಅಂತಲೇ ನಮ್ಮಲ್ಲಿ ನಾಯಕರು ಹೇಳ್ತಾ ಇದ್ದಾರೆ. ಏನೂ ಆಗಿಲ್ಲ, ನಿಜ ಅದು. ಏನೋ ಅವರ ಆಶ್ವಾಸನೆ ಕೊಟ್ಟಿರ್ಬೋದು. ಅದಕ್ಕೆ ಸಂಬಂಧಿಸಿದ ಮನ್ಸುಖ್ ಮಾಂಡವೀಯ ಅವರು ಮಾನ್ಯ ಕೇಂದ್ರ ಮಂತ್ರಿಗಳಿದ್ದಾರೆ, ಕಾರ್ಮಿಕ ಮಂತ್ರಿಗಳು, ನಾವು ಮಾಡ್ತಾ ಇದ್ದೀವಿ, ಅದೊಂದು ಪ್ರೋಸೆಸ್ ಅಲ್ಲಿದೆ, ಫೈನಾನ್ಸ್ ಮಿನಿಸ್ಟರ್ ಹತ್ರ ಮಾತಾಡಿದೀವಿ, ಇವೆಲ್ಲ ಸಬೂಬುಗಳು ದಬ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಗೆ ಅನಿಸ್ತದೆ ಅಲ್ಲಿ ಕೂಡ ಒಂದು ನಾಲ್ಕೈದು ಸಂಘಟನೆಗಳಿರ್ಬೋದು ಇದೇ ತರ E P S ninety five ನಿವೃತ್ತರ ಪೆನ್ಷನ್ಗೋಸ್ಕರ ಹೋರಾಟ ಮಾಡ್ತಕ್ಕಂಥದ್ದು. ಅಲ್ಲಿ ಒಂದು ನಾಲ್ಕೈದು ಸಂಘಟನೆಗಳಿರ್ಬೋದು. ನಮ್ಮ ಕೆ ಎಸ್ ಆರ್ ಟಿ ಸಿಯಲ್ಲಿ ಹೆಂಗ ಐದಾರು ಸಂಘಟನೆಗಳಿದ್ವು ಅದೇ ತರ ಇರ್ಬೋದು ದೇಶದಾದ್ಯಂತ ಅಂತ ಅನಿಸ್ತದೆ. ಆದ್ರೆ ಅವರೆಲ್ಲ ಒಂದಾಗ್ತಾ ಇಲ್ವೇನೋ ಅನ್ನೋದು ಒಂದು ನನಗೆ ಅನುಮಾನ. ಅದು ನಾನು ನೋಡಿಲ್ಲ, ನಂಗೆ ಗೊತ್ತಿಲ್ಲ, ಇರಬಹುದು ಅಂತ. ಇಲ್ಲ ಅಂತಂದ್ರೆ ಈ ನಾಲ್ಕು ವರ್ಷಗಳಿಂದ ವರ್ಷಕ್ಕೆ ಎರಡೆರಡು ಸಾರಿ ದೆಹಲಿಯಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಈ ಹೋರಾಟಗಳು ಯಾಕೆ ಯಶಸ್ವಿ ಕಾಣಲಿಲ್ಲ? ಜನ ಬೆಂಬಲ ಇಲ್ಲ. ಇ ಪಿ ಎಸ್ ನೌಟು ಸುಮಾರು ಎಪ್ಪತ್ತರಿಂದ ಎಪ್ಪತ್ತೆಂಟು ಲಕ್ಷ ಜನ ಇದ್ದಾರೆ ಅಂತ ಅಂದ್ಬಿಟ್ಟು ಅಂಕಿ ಅಂಶಗಳು ಹೇಳ್ತಾ ಇದ್ದಾವೆ ದೇಶದಾದ್ಯಂತ. ಅದರಲ್ಲಿ ಒಂದು ಲಕ್ಷ ಜನ ಬೇಡವಾ ಅಲ್ಲಿ ಸೇರೋದು? ಒಂದು ಲಕ್ಷ ಜನ ಸೇರ್ಲಿಲ್ಲ ಅಂತಂದ್ರೆ ಬರೀ ಹತ್ತು ಸಾವಿರ ಇಪ್ಪತ್ತು ಸಾವಿರ ಜನ ಅಲ್ಲಿ ಹೋದ್ರೆ ಕೇಂದ್ರ ಸರ್ಕಾರದ ಬಿಸಿ ಮುಟ್ಸಕ್ಕಾಗತ್ತಾ? ಸಾಧ್ಯವೇ ಇಲ್ಲ. ಇದೊಂದು ಕಾರಣ ಇರ್ಬೋದು. ಅಥವಾ ನಾಲ್ಕೈದು ಅಲ್ಲಿ ಕಾರ್ಮಿಕ ಸಂಘಟನೆಗಳು ಒಂದಾಗದಿರ ಇರೋನೋ ಇರ್ಬೋದು, ಅದೇನನ್ನೋದು ಅರ್ಥ ಆಗ್ತಾ ಇಲ್ಲ. ಆದ್ರೆ ಇದುವರೆಗೂ ಯಾವುದೇ ಒಂದು ರೂಪಾಯಿ ಕೂಡ ಹೆಚ್ಚಳ ಮಾಡಿಲ್ಲ ಅನ್ನೋದು ಗೊತ್ತಾಯ್ತು ಮೊನ್ನೆ. ಯಾಕಂದ್ರೆ ಸುಮಾರು ತಾವೆಲ್ಲ ಭಾಗವಹಿಸಿದ್ದೀರಾ, ಎಲ್ಲ ಪಿ ಎಫ್ ಆಫೀಸ್ಗಳ ಹತ್ರ ಮೀಟಿಂಗಲ್ಲೂ ಈ ಮೊದಲನೇ ಆ, ಪ್ರತಿ ತಿಂಗಳು ಇಪ್ಪತ್ತೇಳು ಅಥವಾ ಇಪ್ಪತ್ತೆಂಟನೇ ತಾರೀಕು ಸೇರ್ತಕ್ಕಂಥ ಸಭೆಗಳಲ್ಲಿ ಕೂಡ ಎಲ್ಲ ನಾಯಕರು ಮಾತಾಡಿದ್ದಾರೆ. ಈಗ ಈ ತಿಂಗಳು ಹನ್ನೊಂದು ಹನ್ನೆರಡು ಸಿ ಬಿ ಟಿ ಮೀಟಿಂಗ್, ಅದು ಬೇರೆ ರಾಜ್ಯಗಳಲ್ಲಿ ನಡೀತಾ ಇತ್ತು, ನಮ್ಮ ಕರ್ನಾಟಕದಲ್ಲಿ ಇದೆ ಮೊದಲೇ ಸರ್.
ಇದೇ ಮೊದಲು ನಮ್ಮ ಪ್ರತಿಭಟನೆ ಕಾರಣ ಇರ್ಬೋದು.
ನಮ್ಮ ಪ್ರತಿಭಟನೆ ಕಾರಣನೂ ಇರ್ಬೋದು. ಯಾಕಂದ್ರೆ ತಿಂಗಳಿಗೆ ಎರಡು ಸಾರಿ ಮಾಡ್ತಾ ಇದ್ದೀವಿ, ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ಕೂಗು ಅಲ್ಲಿವರೆಗೂ ಸ್ವಲ್ಪ ಕೇಳಿಸಿದೆ ಅನಿಸ್ತದೆ.